ನಮಸ್ಕಾರ ಸ್ನೇಹಿತರೆ, ಇಂದು ಗ್ರೇಟರ್ ಬ್ಯಾಂಗ್ಳೂರಿನ ಮೊದಲನೇ ಒಂದು ಸಭೆಯನ್ನು ಆಯೋಜಿಸಿದ್ದಾರೆ. ನಮ್ಮ ಉಪಮುಖ್ಯಮಂತ್ರಿಗಳು ಆದಂಥ ಡಿ ಕೆ ಶಿವಕುಮಾರ್ ಅವರು ಪತ್ರಕರ್ತರ ಪ್ರಶ್ನೆಗೆ ಈ ಒಂದು ಗ್ರೇಟರ್ ಬೆಂಗಳೂರಿನ ಸಭೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಜನಕ್ಕೆ ತುಂಬಾ ಉಪಯೋಗ ಆಗುತ್ತೆ. ಎಷ್ಟು ಉಪಯೋಗ ಆಗುತ್ತೆ ಅಂದರೆ ಅವರು ಯಾವುದೇ ಕಾರಣಕ್ಕೂ ಮರೆಯೋ ಹಾಗಿಲ್ಲ, ಅಷ್ಟು ಉಪಯೋಗ ಮಾಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರು. ಸರ್ಕಾರಿ ನೌಕರರು ಈಗ ಜಾತಿ ಗಣತಿಗೆ ಹೋಗಿದ್ದಾರೆ. ಈ ಹಿಂದೆ ಈ ಸರ್ಕಾರದಿಂದ ಎಷ್ಟು ಉಪಯೋಗ ಆಗಿದೆ ಅಂತ ಆ ಜಾತಿ ಗಣತಿಗೆ ಹೋದಂಥ ಸಮಯದಲ್ಲಿ ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಬನ್ನಿ ನೋಡ್ಕೊಬರೋಣ, ಇದನ್ನ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ತಲುಪಿಸೋಣ ಬನ್ನಿ.
ಓಟ್ ಹಾಕಿದ್ ಮಾತು.
ಅಲ್ಲ, ಒಬ್ರಿರೋರ್ದು ಓಟ್ ಬೇಡ, ಒಬ್ರಿರೋರ್ ರೇಷನ್ ಕಾರ್ಡ್ ಕೊಡಲ್ಲ ಅಂದ್ರಲ್ಲ, ಒಬ್ರಿರೋರ್ದು ಓಟ್ ಏನಕ್ಕೆ ತಗೊಂತಾರೆ? ತಲೆ ಐತಾ ಅಥವಾ ತಲೆಯಲ್ಲಿ ಮಣ್ಗಡ್ಡೆ ಐತಾ?
ಓಟ್ ಮಾತ್ರ ಬೇಕು, ಓಟ್ ಮಾತ್ರ ಬೇಕು. ಈ ರೋಡ್ ಹೆಂಗಾರ ಇರ್ಲಿ, ಈ ರೋಡ್ ನೋಡಿ ಇಪ್ಪತ್ತು ವರ್ಷ ಆಗ್ತದೆ ತಾರಾಗಿ ಈ ತರನಾ?
ಈ ರೋಡ್ ನೋಡು. ಹಾ, ಅಲ್ಲ, ಐದು ಮನೆ ಎಂಟು ಮನೆ ಬಾಡಿಗೆ ತಗೊಂಡವ್ರ ರೇಷನ್ ಕಾರ್ಡ್ ಕೊಡ್ತಾ ಇದ್ದೀರಲ್ಲ, ತಗೊಂಡವ್ರಲ್ಲ ರೇಷನ್, ಅವ್ರೇನ್ ಒಟ್ಟಿಗೆ ಅನ್ನ ತಿಂತಾರ, ಮಣ್ಗಡ್ಡೆ ತಿಂತಾರ? ಏ, ಯಾರ್ಯಾರಿಗ ರೇಷನ್ ಕಾರ್ಡ್ ಇಲ್ಲ, ಯಾರ್ಯಾರಿಗ ಬಡವರು, ಇಷ್ಟು ದೊಡ್ಡ ಸಾಹುಕಾರಗಳ ಬಾಡಿಗೆ ಮನೆ ಬಾಡಿಗೆ ತಗೊಂತಾರೆ ಹತ್ತತ್ತು ಸಾವಿರ ಐವತ್ ಸಾವಿರ ಒಂದೊಂದ್ ಮನ್ಯಾಗ. ಅವ್ರ ಕಣ್ ಕಾಣಿಸಲ್ಲ, ಅವ್ರ ಕಾರ್ಡ್ ಕೊಡ್ಬೇಕು ಕೊಡ್ಬಾರ್ದು ಅಂತ.
ಹಾ, ಅವ್ರ ಕಣ್ ಕಾಣಿಸಲ್ಲ. ಓಟ್ ಹಾಕೋ ಟೈಮ್ ಮಾತ್ರ ಎಲ್ಲಾರು ಬೇಕು.
ಅಲ್ಲ, ಅವ್ರ ಅವ್ರದೆಲ್ಲ ಕಾಣಿಸಲ್ಲ ಕಣ್ಣು, ಅಂತವ್ರ ರೇಷನ್ ಕಾರ್ಡ್ ಕೊಡ್ಬೇಕಾ?
ಓಟ್ ಹಾಕೋ ಟೈಮ್ ಮಾತ್ರ ಎಲ್ಲಾರ್ದು ಎಷ್ಟು ಜನ ಇದಾರೆ ಓಟ್ ಅದಕ್ಕೆ ಕೇಳ್ತಾರ, ಇದಕ್ಕೆಲ್ಲ ಮಾತ್ರ ಕೇಳಲ್ಲ.
ಹಾ, ಏಂತಲ್ಲೇ ಮಾತು.
ಹಾ, ಇದೆಲ್ಲ ಈ ರೋಡ್ ನೋಡ ಹೆಂಗಿದ್ಯೋ.
ಎಷ್ಟು ಜನಕ್ಕ ಸ್ವಂತ ಮನೆ ಇದೆ, ಅವ್ರ ರೇಷನ್ ಕಾರ್ಡ್ ಏನಕ್ಕೆ ಏನ್ ಕೊಡ್ಬೇಕು?
ಈ ರೋಡ್ ನೋಡಿ, ಇಪ್ಪತ್ತು ವರ್ಷ ಆಗ್ತದೆ ಹಾಕಿ ಹೆಂಗಿದೆ ಅಲ್ಲ.
ಅಲ್ಲ, ಇಲ್ಲಿ ಮಾತಾಡೋದಲ್ಲ, ನಾನು ಎದುರುಗಡೆ ಕರ್ಸಕ್ ನಾನು ಹಿಂಗೆ ಮಾತಾಡ್ತೀನಿ, ಕೇಳ್ತೀನಿ.
ಅವರ ರಾಜಕೀಯ ಇದ್ರು ಅವ್ರ ಮನೆ ಹತ್ರ ಒಂದ್ ನೀರ್.
ಅದ್ರಲ್ಲಿ ನಮ್ದೇನು ತಪ್ಪಿದ್ರೆ.
ನೋಡಿದ್ರಲ್ಲ ಯಾವ ರೀತಿ ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತ. ಬಡಪಾಯಿ ಸರ್ಕಾರಿ ನೌಕರರಿಗೆ ಅವ್ರ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಆ ಪ್ರಶ್ನೆ ಕೇಳಿದಂಥ ತಾಯಿಗೆ ಇನ್ನೊಂದು ಉತ್ತರ, ಇನ್ಮೇಲೆ ಎರಡನೇ ಶನಿವಾರ ನಾಲ್ಕನೇ ಶನಿವಾರ ನಿಮ್ಮನೆ ಹತ್ತಿರ ಇರುವಂಥ ಉದ್ಯಾನವನಗಳಿಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಬಂದು ನಿಮ್ಮಗಳ ಹತ್ರ ಅಹವಾಲನ್ನು ಸ್ವೀಕರಿಸ್ತಾರಂತೆ. ಅವ್ರಿಗೆ ಕೇಳ್ಬೋದು ನೀವು, ನಮಗೆ ರೇಷನ್ ಕಾರ್ಡ್ ಕೊಟ್ಟಿಲ್ಲ, ನಾಲ್ಕು ನಾಲ್ಕು ಮನೆಯವರಿಗೆ ರೇಷನ್ ಕಾರ್ಡ್ ಸಿಕ್ಕಿದೆ, ನಮ್ಗೆ ಯಾಕೆ ಸಿಕ್ಕಿಲ್ಲ, ಹಾಗೆ ಇನ್ನೂ ಅನೇಕ ಒಂದು ವಿಷಯಗಳನ್ನು ಕೇಳ್ಬೋದು. ಭಾಳ ಫ್ರೀ ಮಾಡ್ಕೊಂಬಂದು ಸಿಗ್ತಾರೆ, ಈಗ ಎಲ್ಲರಿಗೂ ಸಿಗ್ತಾ ಇದ್ದಾರೆ, ಆಮೇಲೆ ಮತ್ತೆ ಸಿಗ್ತಾರೆ, ಪರಿಹಾರ ಕೊಡ್ತಾರೆ ನೋಡಿ.